ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಬೆಳಗ್ಗೆ 10 ಗಂಟೆಯಾಗಿತ್ತು. ಆಫೀಸ್ಗೆ ಹೊರಡುವ ಸಮಯದಲ್ಲಿ ಗಿರಿಧರ್ ಶರಾವತಿಯವರಿಗೆ ಕರೆ ಮಾಡಿದ್ದರು. ಅವರು ಬೆಳಗ್ಗೆಯೇ ದೇವಸ್ಥಾನಕ್ಕೆ ಹೋಗಿ ಎಂಗೇಜ್ಮೆಂಟ್ಗೆ ಮುಹೂರ್ತ ಕೇಳಿ ದೇವಸ್ಥಾನದಲ್ಲೇ ಎಂಗೇಜ್ಮೆಂಟ್ ಮಾಡುವುದರ ಬಗ್ಗೆ ಮಾತನಾಡಿ ಬಂದಿದ್ದರು. ಅದನ್ನೇ ಶರಾವತಿಯವರಿಗೆ ಕರೆ ಮಾಡಿ ಹೇಳುತ್ತಿದ್ದರು. ಬರೋ ಶುಕ್ರವಾರನೇ ಒಳ್ಳೆ ಮುಹೂರ್ತ ಇದೆಯಂತೆ ಮೇಡಮ್. ಇದನ್ನು ಬಿಟ್ಟರೆ ಮುಂದಿನ ತಿಂಗಳು ಇದೆ ಅಂತಿದ್ದಾರೆ. ನೀವು ಯಾವಾಗಂತ ಹೇಳ್ತೀರೋ ಆವಾಗಲೇ ಎಂಗೇಜ್ಮೆಂಟ್ ಇಟ್ಕೊಳ್ಳೋಣ ಎಂದರು ಗೌರವದಿಂದ. ಪೂರ್ಣ ಅಂಗಡಿಗೆ ಹೋಗಲು ತಯಾರಾಗಿ ನಿಂತಿದ್ದಳು. ವರುಣ ಲಕ್ಷ್ಮಜ್ಜಿ ಅಲ್ಲಿಯೇ ಕುಳಿತಿದ್ದರು ಗಿರಿಧರ್ ಅವರ ಮುಂದೆ. ಯಾವುದೇ ಸಮಸ್ಯೆ ಇಲ್ಲ ಅಂದಮೇಲೆ ತಡ ಮಾಡೋದು ಬೇಡ ಅಂತೀನಿ ಗಿರಿಧರ್ ನಾನು. ನಿಮಗೆ ಅರೇಂಜ್ಮೆಂಟ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅನ್ನೋದಾದರೆ ಇದೇ ಶುಕ್ರವಾರನೇ ಎಂಗೇಜ್ಮೆಂಟ್ ಇಟ್ಕೊಳ್ಳೋಣ, ಮುಂದಿನ ತಿಂಗಳು ಮದುವೆ ಇಟ್ಕೊಳ್ಳೋಣ ಎಂದರು ಶರಾವತಿ. ಅವರು ಕಾರಿನಲ್ಲಿ ಆಯುಷ್ ಜೊತೆ ಆಫೀಸ್ಗೆ ಹೊರಟಿದ್ದರು. ನಾನು ಮೊದಲೇ ಹೇಳಿದ್ದೀನಿ ಮೇಡಮ್, ನನ್ನಿಂದ ಆದಷ್ಟು ನಾನು ಮಾಡಿಕೊಡ್ತೀನಿ ಅಂತ ಎಂದರು. ಆಗಲಿ ಗಿರಿಧರ್, ನೀವು ಹೇಗೆ ಮಾಡಿಕೊಟ್ರು ನನಗೆ ಖುಷಿನೇ. ನಾನು ಯಾರನ್ನೂ ಹೆಚ್ಚು ಕರೆಯೋದಿಲ್ಲ. ಎಂಗೇಜ್ಮೆಂಟ್ ಸಿಂಪಲಾಗಿ ಆಗಲಿ, ಮದುವೆನ ಗ್ರ್ಯಾಂಡಾಗಿ ಮಾಡೋಣ ಅಂತ ಹೇಳಿದ್ದೀನಲ್ಲ. ಇದರಲ್ಲಿ ನಮ್ಮ ನಿಮ್ಮ ಕುಟುಂಬ ಮತ್ತು ಮುಖ್ಯವಾದ ಸಂಬಂಧಿಕರಿದ್ದರೆ ಸಾಕು. ಶುಕ್ರವಾರನೇ ಫಿಕ್ಸ್ ಮಾಡೋದಾದರೆ ನಾಳೆ ಎಂಗೇಜ್ಮೆಂಟ್ ಸೀರೆ ಒಡವೆ ಖರೀದಿ ಮಾಡೋದಕ್ಕೆ ಹೋಗೋಣ ಎಂದರು. ಆಗಲಿ ಮೇಡಮ್, ಶುಕ್ರವಾರನೇ ಎಂಗೇಜ್ಮೆಂಟ್ ಮಾಡೋಣ. ಅಮೃತ ಒಂದ್ಸಾರಿ ನನ್ನನ್ನು ಭೇಟಿಯಾಗಿದ್ದರೆ ಚೆನ್ನಾಗಿರ್ತಿತ್ತು ಮೇಡಮ್. ಅವಳಿಗೆ ಏನು ಬೇಕು ಏನು ಬೇಡ ಅಂತ ಮಾತಾಡಬಹುದಿತ್ತು ಎಂದ ಗಿರಿಧರ್ ಮಾತಿಗೆ ಪೂರ್ಣಳಿಗೆ ಸಣ್ಣ ಭಯ ಶುರುವಾಯಿತು. ಶುಕ್ರವಾರಕ್ಕೆ ಉಳಿದಿರುವುದು 4 ದಿನವಷ್ಟೇ. ಅಷ್ಟರಲ್ಲಿ ಎಲ್ಲ ತಯಾರಿ ಹೇಗಾಗುವುದೆಂದು ಯೋಚಿಸಿದಳವಳು. ಸಂಜೆ ಆಯುಷ್ ಅವಳನ್ನು ನಿಮ್ಮ ಮನೆಗೆ ಕರ್ಕೊಂಡು ಬರ್ತಾನೆ. ಹೆಚ್ಚು ಟೆನ್ಷನ್ ತಗೋಬೇಡಿ. ಏನೇ ಇದ್ದರೂ ನನ್ನ ಹತ್ರ ಸಂಕೋಚ ಇಲ್ಲದೆ ಕೇಳಿ ಎಂದರು ಶರಾವತಿ ಪಕ್ಕದಲ್ಲಿ ಕುಳಿತಿದ್ದ ಆಯುಷ್ನನ್ನು ನೋಡುತ್ತಾ. ಆಗಲಿ ಮೇಡಮ್ ಎಂದ ಗಿರಿಧರ್ ಕಾಲ್ ಕಟ್ ಮಾಡಿದರು. ಮೇಡಮ್ ತುಂಬ ಒಳ್ಳೆಯವರಮ್ಮ, ಯಾವುದಕ್ಕೂ ಬೇಸರ ಮಾಡ್ಕೊಳ್ಳೋದಿಲ್ಲ. ಅಷ್ಟೊಂದು ಶ್ರೀಮಂತಿಕೆ ಇದ್ದರೂ ಸ್ವಲ್ಪನೂ ಅಹಂಕಾರ ಇಲ್ಲ ಅವರಲ್ಲಿ ಎಂದರು ಲಕ್ಷ್ಮಜ್ಜಿ ಮತ್ತು ವರುಣಾರನ್ನು ನೋಡುತ್ತಾ. ಹೌದು ಗಿರಿ, ತುಂಬ ಒಳ್ಳೆಯವಳು ಶರಾವತಿ. ನಮ್ಮ ಪೂರ್ಣನ ಪುಣ್ಯ, ಅಷ್ಟೊಂದು ಒಳ್ಳೆ ಮನೆ ಒಳ್ಳೆ ಜನ ಸಿಕ್ಕಿದ್ದಾರೆ ಎಂದರು ವರುಣ. ಅಹಂಕಾರ ಇರೋದು ಅವರಿಗಲ್ಲ, ಆ ಭಾರ್ಗವ್ ಶರ್ಮಾಗೆ ಮನದಲ್ಲೇ ಎಂದುಕೊಳ್ಳುತ್ತಾ ನಿಂತಿದ್ದಳು ಪೂರ್ಣ. ಅವಳ ಯೋಚನೆಯ ಮೊಗ ಕಂಡ ಗಿರಿಧರ್, ಪೂರ್ಣ ಏನು ಯೋಚನೆ ಮಾಡ್ತಿದ್ಯಾ ಎಂದು ಕೇಳಿದರು. ಅವರ ಮಾತಿಗೆ ಯೋಚನೆ ಬಿಟ್ಟು, ಅಪ್ಪ 4 ದಿನದಲ್ಲಿ ಎಲ್ಲ ತಯಾರಿನೂ ಹೇಗೆ ಮಾಡ್ತೀರಾ ನೀವು? ಕಷ್ಟ ಆಗುತ್ತೆ ಅಪ್ಪ ಎಂದಳು ಗಿರಿಧರನನ್ನು ನೋಡುತ್ತಾ. ಕಷ್ಟ ಏನೂ ಆಗೋದಿಲ್ಲ ಪೂರ್ಣಮ್ಮ, ನಮ್ಮ ಕುಟುಂಬ ಅವ್ರ ಕುಟುಂಬ ಅಷ್ಟೇ. ನನಗೆ ತುಂಬ ಆತ್ಮೀಯ ಇರೋ 10-12 ಜನರನ್ನ ಕರಿತೀನಿ ನಾನು. ಹೆಚ್ಚಂದರೆ 50 ಜನ ಆಗಬಹುದು. ದೇವಸ್ಥಾನದಲ್ಲಿ ಎಲ್ಲ ವ್ಯವಸ್ಥೆ ಮಾಡ್ತೀನಿ. ಮದುವೆನ ಅವರು ಅದ್ಧೂರಿಯಾಗಿ ಮಾಡ್ತೀವಿ ಅಂತಿದ್ದಾರೆ. ಆಗ ಎಲ್ಲ ಸಂಬಂಧಿಕರನ್ನ ಕರೆದ್ರಾಯ್ತು. ಇನ್ನೇನು ಮದುವೆ ಮುಂದಿನ ತಿಂಗಳು ಅಂತಿದ್ದಾರೆ ಅಮ್ಮ ಎಂದರು ಕೊನೆಯ ಮಾತನ್ನು ಲಕ್ಷ್ಮಜ್ಜಿಗೆ. ಆಗಲಿ ಬಿಡು ಗಿರಿ, ಮದುವೆ ತಯಾರಿ ಅವರದ್ದೇ ಅಲ್ವಾ ಎಂದರು.
ತಯಾರಿ ಅವರದ್ದೇ ಇರಬಹುದು ಅಮ್ಮ. ಹಾಗಂತ ನಾವು ನಮ್ಮ ಜವಾಬ್ದಾರಿನ ಮಾಡಲೇಬೇಕಲ್ವಾ? ಅಳಿಯಂದ್ರು ಇಬ್ಬರಿಗೂ ಕೊಡೋದನ್ನ ಕೊಡಬೇಕಲ್ವಾ? ಅದಕ್ಕೆ ಅಮೃತಾಳಿಗೂ ಬರೋದಕ್ಕೆ ಹೇಳಿದ್ದೀನಿ. ಆಯುಷ್ ಸಂಜೆ ಕರ್ಕೊಂಡು ಬರ್ತಾನಂತೆ ಎಂದು ಮೇಲೆದ್ದರು ಆಫೀಸಿಗೆ ಹೊರಟು ನಿಂತು. ಮುಂದಿನ ವಾರ ಮತ್ತೆ ಶರ್ಮಾ ಆರ್ಡರ್ ಕೊಡಬೇಕು ಅಪ್ಪ ನಾವು. ಅದರಿಂದ ಬಂದ ಹಣನ ಮದುವೆ ಖರ್ಚಿಗೆ ಮಾಡೋಣ ಎಂದಳು ಪೂರ್ಣ. ಆಗಲಿ ಮಗಳೇ, ನಾನು ನನ್ನ ಮಗಳ ಮದುವೆಗೆ ಅಂತ ಒಂದಿಷ್ಟು ಹಣ ಕೂಡಿಸಿಟ್ಟಿದ್ದೀನಿ ಎಂದರು ಚಂದದಿಂದ ನಗುತ್ತಾ. ಹೆತ್ತ ಮಗಳಲ್ಲದಿದ್ದರೂ ಅವಳಿಗೇನೂ ಕೊರತೆ ಮಾಡಿರಲಿಲ್ಲ ಅವರು ತಮ್ಮಿಂದ. ಎಲ್ಲದಕ್ಕೂ ಸಮಯ ಇಲ್ಲ ಪೂರ್ಣ, ಬೇಗ ಬೇಗ ತಯಾರಿ ಮಾಡ್ಕೋಬೇಕು ನೀನು. ಸಂಜೆ ಆಯುಷ್ ಅಮೃತ ಎಷ್ಟೊತ್ತಿಗೆ ಬರ್ತಾರೆ ಕೇಳಿ. ಅವರು ಬಂದಮೇಲೆ ನಾವು ಅಮೃತ ಜೊತೆ ಮಾತಾಡಿ ನೇರವಾಗಿ ಶರ್ಮಾ ಮನೆಗೆ ಹೋಗೋಣ. ಎಲ್ಲರೂ ಕುತ್ಕೊಂಡು ಒಂದ್ಸರಿ ಮಾತಾಡೋಣ ಎಂದರು ವರುಣ. ಅದೇನೋ ಸರಿ ವರುಣ, ಫೋನಲ್ಲಿ ಮಾತಾಡೋದಕ್ಕಿಂತ ನೇರವಾಗಿ ಮಾತಾಡೋದು ಒಳ್ಳೆಯದು. ಆದರೆ ಸಂಜೆ ಹೋಗೋದು ಬೇಡ. ನಾಳೆ ಎಂಗೇಜ್ಮೆಂಟಿಗೆ ಬಟ್ಟೆ ಒಡವೆ ಖರೀದಿಗೆ ಹೋಗೋಣ ಅಂತ ಹೇಳಿದ್ದಾರೆ ಮೇಡಮ್. ನಾಳೆ ನಾವೇ ಅವ್ರ ಮನೆಗೆ ಹೋಗಿ ಮಾತಾಡೋಣ ಎಂದ ಗಿರಿಧರ್ ಪೂರ್ಣಳನ್ನು ನೋಡುತ್ತಾ, ಪೂರ್ಣ ಬಾ ಹೋಗೋಣ ಎನ್ನುತ್ತಾ ಅವಳ ಜೊತೆ ನಡೆದರು. ಅವರ ಮಾತಿಗೆ ಒಪ್ಪಿದ ವರುಣ ತಮ್ಮ ಕೆಲಸದಲ್ಲಿ ತೊಡಗಿದರು. ಸಂಜೆಯವರೆಗೂ ಎಲ್ಲರೂ ತಮ್ಮ ತಮ್ಮ ಕೆಲಸದಲ್ಲೇ ಮುಳುಗಿದ್ದರು. ಭಾರ್ಗವ್ ಕಿವಿಗೂ ಶುಕ್ರವಾರವೇ ಎಂಗೇಜ್ಮೆಂಟ್ ಎಂಬ ಸುದ್ದಿ ಬಿದ್ದಿತ್ತು. ತನ್ನ ಆಫೀಸ್ ಸಮಯ ಮುಗಿದಾಗ ಶರಾವತಿ ಹೇಳಿದಂತೆ ಅಮೃತಾಳನ್ನು ಪೂರ್ಣಳ ಮನೆಗೆ ಕರೆದುಕೊಂಡು ಹೊರಟಿದ್ದ ಆಯುಷ್. ಅದೇ ಸಮಯಕ್ಕೆ ನೆನಪಾಗಿದ್ದವನಿಗೆ ಭಾರ್ಗವ್ನನ್ನು ಕರೆದುಕೊಂಡು ಹೋಗಬೇಕೆಂದು. ಹಾಗಾಗಿ ಕರೆ ಮಾಡಿದ ಅವನಿಗೆ ದಾರಿಯಲ್ಲಿ. ಹಲೋ ಅಣ್ಣ, ನಾನು ಅಮೃತ ಜೊತೆ ಪೂರ್ಣ ಮನೆಗೆ ಹೋಗ್ತಿದ್ದೀನಿ, ನೀನು ಬರ್ತೀಯಾ? ಕೇಳಿದ ಕರೆ ಮಾಡಿ. ಶುಗರ್ಲೆಸ್ ಮನೆಗಾ? ಯಾಕೆ? ಕೇಳಿದವ ಆಫೀಸ್ನಲ್ಲಿದ್ದ. ಅಮೃತ ಜೊತೆ ಅಂಕಲ್ ಆಂಟಿ ಮಾತಾಡಬೇಕಂತೆ ಅಣ್ಣ, ಅದಕ್ಕೆ ಅವಳನ್ನು ಕರ್ಕೊಂಡು ಹೋಗು ಅಂದಿದ್ರು ಅಮ್ಮ, ಹೋಗ್ತಿದ್ದೀವಿ ಎಂದ. ಆದರೆ ಪೂರ್ಣ ಅಂಗಡಿಯಲ್ಲಿರ್ತಾಳಲ್ಲ ಈಗ, ನೀವು ಹೋಗಿ ಬನ್ನಿ, ನಾನು ಬರೋದಿಲ್ಲ ಎಂದ. ಓಕೆ ಅಣ್ಣ ಎಂದ ಆಯುಷ್ ಕಾಲ್ ಕಟ್ ಮಾಡಿದ. ಪೂರ್ಣ ಮೇಲೆ ಅಣ್ಣನಿಗೆ ಪ್ರೀತಿ ಆಗಿದೆ, ಆದರೆ ಅವನು ಒಪ್ಕೋತಿಲ್ಲ ನೋಡು ಎಂದ ಆಯುಷ್ ಪಕ್ಕದಲ್ಲಿ ಕುಳಿತಿದ್ದ ಅಮೃತಾಳಿಗೆ. ಪ್ರೀತಿನೇ ಹಾಗಲ್ವಾ, ನಾವು ಯಾರ ಮೇಲೆ ಪ್ರೀತಿ ಬೇಡ ಅನ್ಕೋತೀವೋ ಅವ್ರ ಮೇಲೆ ಆಗೋದು ಎಂದಳು. ಅವಳಿಗಾದ ಅನುಭವವದು. ಅಂದರೆ ನನ್ನನ್ನು ಪ್ರೀತಿ ಮಾಡಬಾರ್ದು ಅಂದ್ಕೊಂಡಿದ್ದೇನು ನೀನು? ದಾರಿ ನೋಡುತ್ತಾ ಕೇಳಿದನವ. ಸುಳ್ಳು ಯಾಕೆ ಹೇಳಲಿ ನಿಮ್ಮ ಹತ್ರ, ನಿಮ್ಮನ್ನ ಒಳ್ಳೆ ಗೆಳೆಯನಾಗಿ ನಾನು ನೋಡಿದ್ದು. ಆದರೆ ಪ್ರೀತಿ ಆಗದೆ ಇರೋ ಥರ ನನಗೆ ತಡೆಯೋಕ್ಕಾಗಲಿಲ್ಲ. ನಿಮ್ಮ ಮುಗ್ಧ ಮನಸ್ಸು ನನ್ನನ್ನು ತುಂಬ ಸೆಳೆದಿದ್ದು. ತುಂಬ ಒಳ್ಳೆಯವರು ಆಯುಷ್ ನೀವು, ಯಾರಿಗೂ ನೋವು ಕೊಡೋ ಗುಣ ಇಲ್ಲ ನಿಮ್ಮದು ಎಂದಳು ಅವನನ್ನೇ ನೋಡುತ್ತಾ. ಅವ ಮುಗುಳ್ನಕ್ಕನಷ್ಟೇ. ಆಯುಷ್ ಕಾಲ್ ಕಟ್ ಮಾಡಿ 10 ನಿಮಿಷವಷ್ಟೇ ಕಳೆದಿದ್ದು. ಭಾರ್ಗವ್ ತನ್ನ ಮನದ ತೊಳಲಾಟ ತಡೆಯಲಾಗದೆ ಕರೆ ಮಾಡಿಯೇ ಬಿಟ್ಟ ಪೂರ್ಣಳಿಗೆ. ಅವಳು ಅಂಗಡಿಯಲ್ಲಿರುವಳಲ್ಲ, ಅವಳನ್ನು ಮನೆಗೆ ಕರೆಯಿಸಿಕೊಳ್ಳುವುದು ಬೇಡವೇ ಈಗ? ಒಂದೆರಡು ರಿಂಗಾದ ನಂತರ ಕಾಲ್ ರಿಸೀವ್ ಮಾಡಿದ ಪೂರ್ಣ, ಹೇಳಿ ಮೈಸೂರಿನ ಕಿಂಗ್ ಅನ್ಕೊಂಡಿರೋ ಭಾರ್ಗವ್ ಶರ್ಮಾ ಎಂದಳು ನಾಟಕೀಯವಾಗಿ. ಏಯ್ ಶುಗರ್ಲೆಸ್, ನಾಟಕ ಸಾಕು, ನಾನು ನಿಮ್ಮ ಮನೆಗೆ ಬರ್ತಿದ್ದೀನಿ, ನೀನು ಬಾ ಆಜ್ಞೆ ಇತ್ತ. ಮನೆಗಾ? ಯಾಕೆ? ತಕ್ಷಣ ಕೇಳಿದಳು ಅಚ್ಚರಿಯಿಂದ. ನಿನ್ನನ್ನು ನೋಡಬೇಕು ಅನ್ನಿಸ್ತಿದೆ ಕಾಡುವಂತೆ ಎಂದ.
ಅದನ್ನರಿತ ಪೂರ್ಣ ಹೌದಾ, ಆದ್ರೆ ನನಗೆ ನಿನ್ನನ್ನ ನೋಡ್ಬೇಕು ಅನಿಸ್ತಿಲ್ಲ, ನನಗೆ ಕೆಲಸ ಇದೆ, ಇಡು ಫೋನ್ ಗದರಿದಳು. ಏಯ್ ಶುಗರ್ಲೆಸ್, ನಾನು ಈಗ ನಿಮ್ಮ ಮನೆಗೆ ಹೋಗ್ತಿದ್ದೀನಿ, ನೀನು ಅಂಗಡಿಯಿಂದ ಮನೆಗೆ ಬರ್ತೀಯಾ ಅಷ್ಟೇ. ಇದು ನನ್ನ ಆರ್ಡರ್ ಗೊತ್ತಾಯ್ತಾ? ಆರ್ಡರ್ ಫಾಲೋ ಮಾಡದಿದ್ರೆ ಈ ಮೈಸೂರಿನ ಕಿಂಗ್ ಏನು ಮಾಡ್ತಾನೆ ಅಂತ ಗೊತ್ತು ತಾನೇ ನಿನಗೆ ಬೆದರಿಸಿದ. ಪ್ರತಿ ಬಾರಿ ನಿನ್ನ ಬೆದರಿಕೆಗೆ ಹೆದರ್ತೀನಿ ಅನ್ಕೋಬೇಡ ನೀನು. ನಾನು ಬರೋದಿಲ್ಲ ಮನೆಗೆ, ನೀನು ಏನು ಮಾಡ್ತೀಯೋ ಮಾಡು ಎಂದವಳೇ ಕಾಲ್ ಕಟ್ ಮಾಡಿದಳು. ಹೌದಾ, ನೀನು ಬರೋ ಹಾಗೆ ನಾನು ಮಾಡ್ತೀನಿ ನೋಡು ಈಗ ಎಂದವ ತಕ್ಷಣ ವರುಣಾರವರಿಗೆ ಕರೆ ಮಾಡಿದ. ಅವಳ ಮನೆಯ ಎಲ್ಲರ ನಂಬರ್ ಅವನ ಬಳಿ ಇರದೇ ಇರಲು ಸಾಧ್ಯವೇ ಇಲ್ಲ. ಹಲೋ ರಿಸೀವ್ ಮಾಡಿದ ವರುಣಾರವರಿಗೆ ಕರೆ ಮಾಡಿದ್ದು ಭಾರ್ಗವ್ ಎಂದು ಗೊತ್ತಾಗಲಿಲ್ಲ. ಆಂಟಿ, ನಾನು ಭಾರ್ಗವ್ ಮಾತಾಡ್ತಿರೋದು. ಪೂರ್ಣ ಎಲ್ಲಿದ್ದಾಳೆ ಆಂಟಿ, ಅವಳಿಗೆ ಕಾಲ್ ಹೋಗ್ತಿಲ್ಲ ಎಂದವ ಅವಳನ್ನು ಮನೆಗೆ ಕರೆಯಿಸಿಕೊಳ್ಳುವ ಉಪಾಯ ಮಾಡಿದ್ದ. ಗೊತ್ತಾಗ್ಲಿಲ್ಲ ಭಾರ್ಗವ್ ಕಾಲ್ ಮಾಡಿದ್ದು ನೀನು ಅಂತ. ಪೂರ್ಣ ಅಂಗಡಿಯಲ್ಲಿದ್ದಾಳೆ, ಯಾಕೆ? ಅಳಿಯನೆಂಬ ಪ್ರೀತಿಯ ಮಾತುಗಳು ಅವರದ್ದು ಅವನ ಜೊತೆ. ಹೌದಾ ಆಂಟಿ, ನಾನು ಮನೆಗೆ ಬರ್ತಿದ್ದೀನಿ, ಅದಕ್ಕೆ ಮನೆಯಲ್ಲಿದ್ದಾಳೋ ಅಂಗಡಿಯಲ್ಲಿದ್ದಾಳೋ ಗೊತ್ತಾಗಲಿಲ್ಲ. ಆಯುಷ್ ಅಮೃತ ಬರ್ತಿದ್ದಾರೆ ಈಗ ನಿಮ್ಮ ಮನೆಗೆ, ನಾನು ಈಗ ಆಫೀಸ್ನಿಂದ ಹೊರಡ್ತೀನಿ ಎಂದ ಗೌರವದಿಂದ ಮಾತನಾಡುತ್ತಾ. ಬಾರಪ್ಪ ನೀನು, ನಾನು ಅವಳಿಗೆ ಕಾಲ್ ಮಾಡಿ ಮನೆಗೆ ಬರೋದಕ್ಕೆ ಹೇಳ್ತೀನಿ ಎಂದು ಅವನ ದಾರಿ ಸುಲಭ ಮಾಡಿಬಿಟ್ಟರು. ಓಕೆ ಆಂಟಿ ಎಂದವ ಕಾಲ್ ಕಟ್ ಮಾಡಿದ. ಅವನ ಮೊಗದಲ್ಲಿ ಗೆಲುವಿನ ನಗೆ ಇತ್ತು. ವರುಣ ಕರೆ ಮಾಡಿ ಮನೆಗೆ ಬಾ ಎಂದರೆ ಪೂರ್ಣ ನಿರಾಕರಿಸುವುದಿಲ್ಲವಲ್ಲ, ಹಾಗಾಗಿ ಆ ಉಪಾಯ ಅವನದ್ದು. ನಿನಗೇನು ಇಷ್ಟ ಇಲ್ವೋ ಅದನ್ನು ಮಾಡೋದ್ರಲ್ಲಿ ನನಗೆ ಮಜಾ ಇರುತ್ತೆ ಕಣೆ ಶುಗರ್ಲೆಸ್, ಬಿಡೋದಿಲ್ಲ ನಾನು ನಿನ್ನನ್ನು ಎಂದುಕೊಂಡವ ಮೇಲೆದ್ದು ನಡೆದ. ಇತ್ತ ಪೂರ್ಣಳಿಗೆ ಕರೆ ಮಾಡಿದ ವರುಣ ಭಾರ್ಗವ್ ಕರೆ ಮಾಡಿದ್ದನ್ನು ಅವಳಿಗೆ ತಿಳಿಸಿ ಮನೆಗೆ ಬರುವಂತೆ ಹೇಳಿದ್ದರು. ಅವರು ಹೇಳಿದ ಮೇಲೆ ಇವಳು ನಿರಾಕರಿಸುವುದಿಲ್ಲವಲ್ಲ. ಭಾರ್ಗವನ ಆಟ ತಿಳಿದು ಅವನಿಗೆ ಬೈಯುತ್ತಲೇ ಸ್ಕೂಟಿ ಹತ್ತಿ ಮನೆಯ ದಾರಿ ಹಿಡಿದಿದ್ದಳು. ಗಿರಿಧರ್ ಆಫೀಸ್ನಿಂದ ಬಂದಿದ್ದರು. ಆಯುಷ್ ಅಮೃತ ಟೀ ಕುಡಿಯುತ್ತಿದ್ದರು. ಅವರೆಲ್ಲರ ಮಾತು ಹಾಗೇ ಸಾಗಿತ್ತು. ಆಗ ಬಂದ ಭಾರ್ಗವ್. ಅವನನ್ನು ಕಾಣುತ್ತಲೇ ಅಮೃತ ಮತ್ತು ಆಯುಷ್ ಅಚ್ಚರಿಯಿಂದ ಒಬ್ಬರ ಮುಖ ಒಬ್ಬರು ನೋಡಿಕೊಂಡರು. ಬಾ ಭಾರ್ಗವ್, ಕುತ್ಕೋ ಬಾ ಎಂದರು ಗಿರಿಧರ್. ಹಾ ಅಂಕಲ್ ಎನ್ನುತ್ತಾ ಬಂದವ ಆಯುಷ್ ಪಕ್ಕದಲ್ಲಿದ್ದ ಚೇರಿನಲ್ಲಿ ಕುಳಿತ. ನಾನು ಟೀ ತಗೊಂಡು ಬರ್ತೀನಿ ಎಂದ ವರುಣ ಅಡಿಗೆ ಮನೆಗೆ ನಡೆದರು. ಅಣ್ಣ ಬರೋದಿಲ್ಲ ಅಂದೆ, ಈಗ ನೋಡಿದ್ರೆ ಸಣ್ಣ ಧ್ವನಿಯಲ್ಲಿ ಕೇಳಿದ ಆಯುಷ್. ಹಾಂ ಹಾಗೆ ಎಂದನವ. ಪೂರ್ಣನ ನೋಡೋಕೆ ಬಂದೇನು? ಅವ ಛೇಡಿಸುವಷ್ಟರಲ್ಲಿ ಪೂರ್ಣ ಬಂದಿದ್ದ ಸ್ಕೂಟಿಯ ಸದ್ದಾಯಿತು. ಪೂರ್ಣನೂ ಬಂದ್ಲು ಎಂದರು ಲಕ್ಷ್ಮಜ್ಜಿ. ಹ್ಞೂ, ಪೂರ್ಣನೂ ಬಂದರು. ಏನೋ ಇದೆ ಇಲ್ಲಿ. ಇರಲಿ ಅಣ್ಣ, ಆಮೇಲೆ ಮಾತಾಡ್ತೀನಿ ನಾನು ನಿನ್ನ ಜೊತೆ ಎಂದ ಆಯುಷ್ ಟೀ ಕುಡಿದು ಮುಗಿಸಿದ. ಭಾರ್ಗವ್ ಬಾಗಿಲತ್ತ ಲಕ್ಷ್ಯವಿಟ್ಟ. ಬ್ಯಾಗ್ ಹಿಡಿದು ಮನೆಯ ಒಳ ಬಂದ ಪೂರ್ಣ ಭಾರ್ಗವ್ನನ್ನು ಕೋಪದಿಂದ ದಿಟ್ಟಿಸಿದಳು. ಅವಳಾಗಿಯೇ ಬರುವಂತೆ ಮಾಡಿದ್ದನಲ್ಲ ಇವ. ಅವಳ ಕೋಪ ಕಂಡ ಭಾರ್ಗವ್ ತುಟಿಯಂಚಲ್ಲೇ ನಕ್ಕ ಅವಳನ್ನು ನೋಡಿ. ಆ ನಗು ಏಕೆಂದು ಅವಳಿಗೆ ಅರ್ಥವಾಯಿತು. ಯಾರ ಜೊತೆಯೂ ಮಾತನಾಡದೆ ನೇರವಾಗಿ ಕೋಣೆಗೆ ನಡೆದಳು. ವರುಣ ಭಾರ್ಗವನಿಗೆ ಟೀ ತಂದುಕೊಟ್ಟರು.
ಅಮೃತಾ, ಇದೇ ಶುಕ್ರವಾರನೇ ಎಂಗೇಜ್ಮೆಂಟ್ ಮಾಡಬೇಕು ಅಂದ್ಕೊಂಡಿದ್ದೀವಿ. ಮೇಡಂ ಕೂಡ ಅದಕ್ಕೆ ಒಪ್ಕೊಂಡಿದ್ದಾರೆ. ನಾನೇ ನಿನ್ನ ಜವಾಬ್ದಾರಿ ತಗೊಂಡಿದ್ರಿಂದ ನಿನ್ನ ಜೊತೆನೂ ಮಾತಾಡಬೇಕು ಅಂದ್ಕೊಂಡು ಬರೋದಕ್ಕೆ ಹೇಳಿದೆ ಎಂದರು ಗಿರಿಧರ್ ಅಮೃತಾಳನ್ನು ನೋಡುತ್ತಾ. ನೀವು ಹೇಗೆ ಹೇಳ್ತೀರೋ ಹಾಗೆ ಅಂಕಲ್. ನನ್ನನ್ನು ನಿಮ್ಮ ಮಗಳು ಅಂದ್ಕೊಂಡು ಜವಾಬ್ದಾರಿ ತಗೊಂಡಿದ್ದೀರಾ ಅಂದಮೇಲೆ ನಿಮ್ಮ ಮಾತಿಗೆ ನನಗೆ ಒಪ್ಪಿಗೆ ಇದೆ. ಯಾವುದನ್ನು ಹೇಳಬೇಕು ಕೇಳಬೇಕು ಅಂತ ನನಗೇನೂ ಇಲ್ಲ. ನನ್ನ ತಂದೆ ತಾಯಿ ಸ್ಥಾನದಲ್ಲಿ ನೀವು ಇದ್ದರೆ ಸಾಕು ನನಗೆ ಎಂದಳವಳು. ಗುಣದಲ್ಲಿ ಒಳ್ಳೆಯ ಹುಡುಗಿಯೇ ಅಮೃತ. ಪೂರ್ಣ ನಮ್ಗೆ ಹೇಗೆ ಮಗಳೋ ಹಾಗೆ ನೀನು ಅಮೃತ. ಯಾವುದಕ್ಕೂ ಹಿಂಜರಿಬೇಡ ನಮ್ಮ ಹತ್ರ ಎಂದರು ವರುಣ. ತುಂಬ ಒಳ್ಳೆಯವರು ಆಂಟಿ ನೀವೆಲ್ಲ. ಖಂಡಿತ ಏನೇ ಇದ್ದರೂ ಹೇಳ್ತೀನಿ ಎಂದಳು. ಟೀ ಕುಡಿದು ಕಪ್ ಕೆಳಗಿಟ್ಟ ಭಾರ್ಗವ್ನನ್ನು ಕಂಡ ಗಿರಿಧರ್ ಪೂರ್ಣಾ ಎಂದು ಕೂಗಿದರು ಅವಳು ಹೊರಬರಲೆಂದು. ಭಾರ್ಗವ್ ಇಲ್ಲಿರುವಾಗ ಅವಳು ಕೋಣೆಯ ಒಳಗೆ ಏನು ಮಾಡುತ್ತಿರುವಳು? ನೀವು ಮಾತಾಡಿ ಅಪ್ಪ, ನನಗೆ ಮಾತಾಡೋಕ್ಕೇನಿಲ್ಲ ಒರಟಾಗಿ ಎಂದಳು ಹುಡುಗಿ ಕೋಣೆಯಿಂದಲೇ. ಭಾರ್ಗವನ ಮೇಲೆ ಮುನಿಸಿಕೊಂಡಿದ್ದಳು. ಉಪಾಯದಿಂದ ಅವಳನ್ನು ಮನೆಗೆ ಕರೆಯಿಸಿಕೊಂಡಿದ್ದನಲ್ಲ, ಅದರಿಂದ ಅವನ ಮುಂದೆ ಸೋತಂತಾಗಿತ್ತು ಅವಳಿಗೆ. ಹಾಗಾಗೇ ಕೋಪ ಮಾಡಿಕೊಂಡು ಕೋಣೆ ಸೇರಿದ್ದಳು ಹೊರಬರದೆ. ಅವಳ ಧ್ವನಿ ಕೇಳಿ ಅವಳಿಗೆ ಬೇಸರವೋ ಕೋಪವೋ ಮೂಡಿದೆ ಎಂದು ಎಲ್ಲರಿಗೂ ಅರ್ಥವಾಯಿತು. ಗಿರಿಧರ್ ವರುಣರವರ ಮುಖ ನೋಡಿದರು. ಅವರ ನೋಟ ಅರಿತ ವರುಣ ಕೋಣೆಯತ್ತ ಹೆಜ್ಜೆ ಇಡುವುದಕ್ಕೂ, ಆಂಟಿ ನಾನು ಮಾತಾಡ್ತೀನಿ ಅವಳ ಜೊತೆ. ಅವಳಿಗೆ ನನ್ನ ಮೇಲೆ ಕೋಪ ಇರಬೇಕು ಎಂದ ಭಾರ್ಗವ್ ತಕ್ಷಣ ಮೇಲೆದ್ದು ನಿಂತ. ಆಯುಷ್ಗೆ ಅಚ್ಚರಿ. ವರುಣ ನಿಂತಲ್ಲೇ ನಿಂತರು. ಭಾರ್ಗವ್ ಕೋಣೆಗೆ ನಡೆದ. ಉಳಿದವರ ಮಾತುಗಳು ಸಾಗಿದವು. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್.ಎಚ್. ಅವರನ್ನು.